TUMKUR zillapanchayat ಮುಂಭಾಗದಲ್ಲಿ ಗುತ್ತಿಗೆದಾರರ ಧರಣಿ. ಬೆಳಗಿನಿಂದ ಕಾಯ್ದರೂ ಸಹ ಕೆಲವರಿಗೆ ಬಿಲ್ ಆಗಿದ್ದು ಇನ್ನು ಕೆಲವರಿಗೆ ಆಗೋದಿಲ್ಲ ಎಂದು ನಮ್ಮ ಫೈಲ್ಗಳನ್ನು ಹಿಂತಿರುಗಿಸಿದ್ದಾರೆ. ಕಡಿಮೆ ಅನುದಾನದಲ್ಲಿ ಕೆಲಸ ಮಾಡಿರುವ ಗುತ್ತಿಗೆದಾರರಿಗೆ ಮಾತ್ರ ಹಣ ಬಿಡುಗಡೆ ಮಾಡುತ್ತಿಲ್ಲ, ದೊಡ್ಡ ದೊಡ್ಡ ಕೆಲಸ ಮಾಡಿರುವ ಗುತ್ತಿಗೆದಾರರಿಗೆ ಮಾತ್ರ ಹಣ ಬಿಡುಗಡೆ ಮಾಡುತ್ತಿದ್ದಾರೆ ಎಂದು ಗುತ್ತಿಗೆದಾರರು ಆರೋಪ ಮಾಡಿದ್ದಾರೆ. ಸುಮಾರು ಎರಡು ವರ್ಷಗಳಿಂದ ಅನುದಾನ ಬಂದಿಲ್ಲ, ಆದರೆ ಈಗ ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗಿದ್ದರೂ ಸಹ ನಮಗೆ ಜಿಲ್ಲಾ ಪಂಚಾಯಿತಿ ಸಿಇಒರವರು ಹಣ ಬಿಡುಗಡೆ ಮಾಡುತ್ತಿಲ್ಲವೆಂದು ಬಿಲ್ ಪಾವತಿಯಾಗದ ಹಿನ್ನೆಲೆಯಲ್ಲಿ ಗುತ್ತಿಗೆದಾರರು ದಿಢೀರ್ ಪ್ರತಿಭಟನೆ ನಡೆಸಿದ ಘಟನೆ ತುಮಕೂರು ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಸೋಮವಾರ ನಡೆದಿದೆ. ಸೋಮವಾರ ರಾತ್ರಿ ಹತ್ತು ಗಂಟೆ ಸಂದರ್ಭದಲ್ಲಿ ಈ ಘಟನೆ ನಡೆದಿದ್ದು, ಬೆಳಗ್ಗಿನಿಂದ ಬಿಲ್ ಮಾಡುತ್ತೇವೆಂದು ಹೇಳಿದ ಅಧಿಕಾರಿಗಳು ರಾತ್ರಿಯಾದರೂ ಬಿಲ್ ಪಾವತಿಸಲು ವಿಫಲರಾದ ಹಿನ್ನೆಲೆಯಲ್ಲಿ ಗುತ್ತಿಗೆದಾರರು ಕಚೇರಿಗೆ ನುಗ್ಗಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಗುತ್ತಿಗೆದಾರರು ಮಾಧ್ಯಮಗಳೊಂದಿಗೆ ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ದುಡ್ಡು ಬಂದೈತೆ ಸರ್ಕಾರದಿಂದ, ಎಲ್ಲ ಬಂದಿದೆ ಸರ್. ಇವ ರಿಪೋರ್ಟ್ ಕೇಳಿದಾರೆ, ಇವ ರಿಪೋರ್ಟ್ ಕೊಟ್ಟಿದೀವಿ, ಇವರು ಕೇಳಿರೋ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದೀವಿ ಸರ್. ಎಕ್ಸಿ ಈಗ ಸೆಕ್ಷನ್ ಆಫೀಸರ್ ಸೈನ್ ಮಾಡಿರ್ತಾನೆ, ಓಕೆ. ಆಮೇಲೆ A W S A W S sign ಮಾಡಿರ್ತಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೈನ್ ಮಾಡಿರ್ತಾರೆ, ಇ ಒ ಸೈನ್ ಮಾಡಿರ್ತಾರೆ. ಎಲ್ಲಾ ರಿಪೋರ್ಟ್ಗಳು ತಗೊಂಡ್ಮೇಲೆ ಇವ್ರು ಏನ್ ಸರ್ ಚೆಕ್ ಮಾಡೋದೈತೆ? ಆಗ್ಲಿ ಮಾಡ್ಲಿ, ಅಧಿಕಾರಿಗಳು ವಿಚಾರದಾಗ ಇವ್ರು ತಿಳ್ಕೊಂಡು ನಮ್ ಕಷ್ಟ ಬಗೆಹರಿಸ್ಬೇಕು ತಾನೆ.
ಫಿಫ್ಟಿ ಫಿಫ್ಟಿ ಫೋರ್ ಕೆಲಸ ಮಾಡಿದ್ದೀವಿ. ಯಾರು ನಮ್ಮ ಕಡೆ ಮಣ್ ರೋಡ್ ಯಾರು ಮಾಡಿಲ್ಲ, ಜಿಲ್ಲಿ ರೋಡು, ಸಿ ಸಿ ರೋಡು, ಮೋರಿ ಮಾಡಿದ್ದಾರೆ. ಅವು ಮೊದಲೇ ಆಕ್ಷನ್ ಪ್ಲಾನ್ ಅಪ್ರೂವಲ್ ಮಾಡ್ದಂಗೆ ಕೆಲಸನೇ ಮಾಡ್ದಂಗೆ ಪೆಂಡಿಂಗ್ ಇರೋರು ಯಾರು ಕೆಲಸನೇ ಮಾಡ್ತಿರಲಿಲ್ಲ. ನಾವು ಎರಡು ವರ್ಷ ಆಯ್ತು ಕೆಲಸ ಮಾಡಿ, ಎಲ್ಲ ಕಡು ಬಡವರು ಮಾಡಿರೋದು. ಯಾರೇನು ಧೀಮಂತ ನಾಯಕರು ಯಾರು, ದೊಡ್ಡ ದೊಡ್ಡವರು ಸಾಹುಕಾರರು ಯಾರು ಇಲ್ಲ. ಇಷ್ಟು ದಿನ ಬಂದು ಈಗ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಗೌರ್ಮೆಂಟಿಂದ ರಿಲೀಸ್ ಆಗಿದೆ. ಈ ಯಾವ ತಿಂಗಳು ಹೇಳಿ? ಇಷ್ಟು ದಿನ ಆದರೂ ನಮಗೆ ದುಡ್ಡು ರಿಲೀಸ್ ಮಾಡಿದಿರೆ ಹಾಂ ಎಷ್ಟು ಕಷ್ಟ ಅನುಭವಿಸ್ತಾರೆ ಇಲ್ಲಿ ಜನ. ಇಲ್ಲಿ ರಾತ್ರಿ ಇಲ್ಲೆಲ್ಲ ಕೂಳು ಇಲ್ಲದೆ ಸಾಯ್ತಾ ಇದ್ರು ಜನ ಇಲ್ಲಿ. ಏನಾದರೂ ಮಾಡಿ ಪರಿಹಾರ ಕೊಟ್ಟೆ ಕೊಡ್ಬೇಕು ನಾಳೆ.
ಬಿಲ್ ಏನಂತ ಹೇಳ್ತಾರೆ?
ಹಾಂ,
ಬಿಲ್ ಕೇಳಿದ್ರೆ ಏನಂತ ಹೇಳ್ತಾರೆ?
ಬಿಲ್ ನಮಗೆ ಸಿಕ್ಕಿಲ್ವಲ್ಲ ಕಾರ್ಡು.
ಏನಂತ ಹೇಳ್ತಾರೆ ಕೇಳಿದ್ರೆ ಸಿ ಒ ಅವರು?
ಯಾರು ಸಿ ಅವ್ರು ಹೇಳ್ತಾರೆ, ಸಿ ಅವ್ರು ಕೇಳಿ ಏನಂತಾರೆ, ಸ್ಫೋಟ ಮಾಡಿ ಕಳಿಸ್ತೀವಿ, ಸೈನ್ ಹಾಕಿ ಕಳಿಸ್ತೀವಿ ಅಂತಾರೆ.